Hi friends, NWKRTC ಅವರ ಎಲ್ಲರ ಕೂಡ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹುಬ್ಬಳ್ಳಿ ಮತ್ತು ಹುಮ್ನಾಬಾದಿನಲ್ಲಿ ಮುಗಿಯಿತು. ಈಗ ಯಾರು ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ನೀವು ಇಲ್ಲಿ ನೋಡಬಹುದು, 12ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೆ ಎಲ್ಲರಿಗೂ ಕೂಡ ಯಾರು ಅಬ್ಸೆಂಟ್ ಆಗಿದ್ದಾರೆ ಅಂಥವರಿಗೆ ಹುಬ್ಬಳ್ಳಿ ಮತ್ತು ಹುಮ್ನಾಬಾದ್ ಎರಡೂ ಕಡೆ ಅವರು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ನಿಮಗೆಲ್ಲರಿಗೂ ನೀವು ಆಲ್ರೆಡಿ ನಿಮ್ಮ ಕರೆಪತ್ರವನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳಿರಬಹುದು. ಇಲ್ಲಿ ನೀವು ನೋಡಬಹುದು, ಹುಮ್ನಾಬಾದ್ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ ಅಂತ ಇದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ ಬೇರೆ ಬೇರೆ ಬಿಟ್ಟಿದ್ದಾರೆ. ಹುಮ್ನಾಬಾದಿನಲ್ಲಿ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ, ನೀವು ಇಲ್ಲಿ ಲಿಸ್ಟ್ ಕೂಡ ನೋಡಬಹುದು. ಹುಮ್ನಾಬಾದಿನಲ್ಲಿ ನಡೆಯುತ್ತಿರುವ ಚಾಲನಾ ವೃತ್ತಿ ಪರೀಕ್ಷೆಗೆ ಗೈರು ಹಾಜರಾದ ಅಭ್ಯರ್ಥಿಗಳು, ಸದರಿ ಅಭ್ಯರ್ಥಿಗಳಿಗೆ 12ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೆ ಹುಮ್ನಾಬಾದಿನಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ನಡೆಸಲಾಗುವುದು. ಎರಡೂ ಕಡೆ ಹುಮ್ನಾಬಾದ್ ಮತ್ತು ಹುಬ್ಬಳ್ಳಿಯಲ್ಲಿ ಸೇಮ್ ಡೇಟ್ 12ನೇ ತಾರೀಕಿನಿಂದ 24ನೇ ತಾರೀಕಿಗೆ ಅವರು ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಸೇಮ್ ಡೇಟಿನಲ್ಲಿ ಸ್ಟಾರ್ಟ್ ಮಾಡಿ ಸೇಮ್ ಡೇಟಿನಲ್ಲಿ ಅವರು ಎರಡೂ ಕಡೆ ಕೂಡ ಅವರು ಎಂಡ್ ಮಾಡುತ್ತಾ ಇದ್ದಾರೆ. ಸೊ ಯಾರು ಅಬ್ಸೆಂಟ್ ಆಗಿದ್ದೀರಿ, ನೀವು ಇಲ್ಲಿ ನಿಮ್ಮ ಒಂದು ಡೇಟನ್ನು ನೀವು ನೋಡಿಕೊಳ್ಳಿ. ಸಮಯ ಎಲ್ಲರಿಗೂ ಕೂಡ ಸೇಮ್ 7 o'clock, 7 ಗಂಟೆಗೆ ಇದೆ. ಈ ಡೇಟ್ ನೀವು ಯಾರೂ ಕೂಡ ಮಿಸ್ ಮಾಡಿಕೊಳ್ಳಬೇಡಿ, ಯಾಕಂದರೆ ನೆಕ್ಸ್ಟ್ ನಿಮಗೆ ಯಾವುದೇ ರೀತಿಯಿಂದ ಮತ್ತೆ ಅವಕಾಶ ಸಿಗುವುದಿಲ್ಲ. 35 ಒಂದು ಲಿಸ್ಟ್ ಇದೆ, PDF ಇದೆ, 35 ಪೇಜಸ್ಸಿನ. ಇಲ್ಲಿ ನೀವು ನೋಡಬಹುದು. ಟೋಟಲ್ ನೋಡುವುದಾದರೆ 1529 ಅಭ್ಯರ್ಥಿಗಳು ಇಲ್ಲಿ ಹುಮ್ನಾಬಾದಿನಲ್ಲಿ ಡೇಟ್ ಮಿಸ್ ಮಾಡಿಕೊಂಡವರ ಅಭ್ಯರ್ಥಿಗಳ ಒಂದು ಲಿಸ್ಟ್ ಇದೆ. ಅದೇ ರೀತಿ ನೀವು ಇಲ್ಲಿ ಹುಬ್ಬಳ್ಳಿಯಲ್ಲಿ ಕೂಡ ನೋಡಬಹುದು. ಹುಬ್ಬಳ್ಳಿಯಲ್ಲಿ ನೋಡಿ, ಇಲ್ಲಿ ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ, ಫೋಟೋ ಮ್ಯಾಚ್ ಆಗದೇ ಇರುವ ಅಭ್ಯರ್ಥಿಗಳ ಪಟ್ಟಿ ಕೂಡ ಇಲ್ಲಿ ಇದೆ. ಗೈರು ಹಾಜರಾದ ಅಭ್ಯರ್ಥಿಗಳ ಪಟ್ಟಿ ಕೂಡ ಇದೆ. ಹುಮ್ನಾಬಾದಿನಲ್ಲಿ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಉತ್ತರ ಕನ್ನಡ ಜಿಲ್ಲೆಯ ವ್ಯಾಪ್ತಿಗೆ ಒಳಪಡುವ ಅಭ್ಯರ್ಥಿಗಳಿಗೆ ಹುಬ್ಬಳ್ಳಿಯಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ನಿಗದಿಪಡಿಸಲಾಗಿರುವ ಪಟ್ಟಿ ಅಂತ ಕೂಡ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೂರು ರೀತಿಯಿಂದ ಬೇರೆ ಬೇರೆ ರೀತಿಯಲ್ಲಿ ಅವರು ಅಭ್ಯರ್ಥಿಗಳ ಪಟ್ಟಿ ಬಿಟ್ಟಿದ್ದಾರೆ. ಸೊ ನೀವು ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಫೋಟೋ ಯಾರ ಒಂದು ನೀವು ಎಕ್ಸಾಮಿಗೆ ಆಲ್ರೆಡಿ ಹೋಗಿದ್ದೀರಿ ಟ್ರ್ಯಾಕ್ ಟೆಸ್ಟಿಗೆ, ಅಲ್ಲಿ ನಿಮ್ಮ ಒಂದು ಫೋಟೋ ಮ್ಯಾಚ್ ಆಗದೆ, ನಿಮ್ಮ ಒಂದು ಟ್ರ್ಯಾಕ್ ಟೆಸ್ಟ್ ಆಗದೇ ಇದ್ದರೆ ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಒಂದು ಅಭ್ಯರ್ಥಿಗಳ ಲಿಸ್ಟ್ ಬರುತ್ತದೆ. ನೋಡಿ, ಟೋಟಲ್ 340 ಅಭ್ಯರ್ಥಿಗಳ ಒಂದು ಲಿಸ್ಟ್ ಇದೆ. ಯಾರ ಒಂದು ಫೋಟೋ ಮ್ಯಾಚ್ ಆಗದೇ ಇರುವ ಅಭ್ಯರ್ಥಿಗಳ ಪಟ್ಟಿ ಇದೆ. ಅದೇ ರೀತಿ ಗೈರು ಹಾಜರಾದ ಅಭ್ಯರ್ಥಿಗಳ ಪಟ್ಟಿ, ಇದರ ಸಲುವಾಗಿ ನೀವು ಇಲ್ಲಿ ನೋಡಿ 12ನೇ ತಾರೀಕಿನಿಂದ 24ನೇ ತಾರೀಕಿನವರೆಗಿನ ಒಂದು ಲಿಸ್ಟ್ ಇದೆ. ನೀವು ಯಾರು ಕೂಡ ಕನ್ಫ್ಯೂಷನ್ ಆಗಬೇಡಿ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ PDF open ಆಗುತ್ತದೆ. ಇಲ್ಲಿ ನೋಡಿ, ಟೋಟಲ್ 1565 ಅಭ್ಯರ್ಥಿಗಳ ಒಂದು ಗೈರು ಹಾಜರಾದ ಅಭ್ಯರ್ಥಿಗಳ ಲಿಸ್ಟ್ ಇದೆ ಫ್ರೆಂಡ್ಸ್. ಹುಮ್ನಾಬಾದಿನಲ್ಲಿ ನೋಡು, ಗೈರು ಹಾಜರಾದ ಅಭ್ಯರ್ಥಿಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆ ವ್ಯಾಪ್ತಿಗೆ ಒಳಪಡುವ ಅಭ್ಯರ್ಥಿಗಳಿಗೆ ಹುಬ್ಬಳ್ಳಿಯಲ್ಲಿ ಕೂಡ ಚಾಲನಾ ವೃತ್ತಿ ಪರೀಕ್ಷೆಗೆ ನಿಗದಿಪಡಿಸಿರುವ ಪಟ್ಟಿ ಅಂತ ಕೂಡ ಇಲ್ಲಿ ಇದೆ. ನೋಡಿ, ಇಲ್ಲಿ ಕೂಡ ಅವರು ಲಿಸ್ಟನ್ನು ಹಾಕಿದ್ದಾರೆ. ಇಲ್ಲಿ ನೋಡಿ, 944 ಅಭ್ಯರ್ಥಿಗಳ ಒಂದು ಲಿಸ್ಟ್ ಇದೆ ಫ್ರೆಂಡ್ಸ್. ಸೊ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡಿದ್ದಾಗ ಅಲ್ಲಿ ನಿಮಗೆ ನಿಮ್ಮ ಒಂದು ಯಾವ ಪ್ಲೇಸಿನಲ್ಲಿ ನೋಡಿ, ಹುಬ್ಬಳ್ಳಿಯಲ್ಲಿ ಯಾವ ಪ್ಲೇಸಿನಲ್ಲಿ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ ಅಂತ ಅಲ್ಲಿ ನಿಮ್ಮ ಒಂದು ಕರೆಪತ್ರದಲ್ಲಿ ಶೋ ಆಗುತ್ತದೆ. ಯಾರು ಕೂಡ ಕನ್ಫ್ಯೂಷನ್ ಆಗಬೇಡಿ. ಡೇಟ್ ಕೂಡ ಸರಿಯಾಗಿ ನೋಡಿ, ಅದೇ ಡೇಟಿಗೆ ನೀವು ಹೋಗಿ. ಮತ್ತೆ ನಿಮಗೆ ಡೇಟ್ ಮಿಸ್ ಆದರೆ ಯಾವುದೇ ರೀತಿಯಿಂದ ಅವಕಾಶ ಇರುವುದಿಲ್ಲ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ತುಂಬ ಜನರು ನೀವು ಆಲ್ರೆಡಿ ನೋಡಿದ್ದೀರಿ, ಫೋಟೋ ಮ್ಯಾಚ್ ಆಗದೇ ಇದ್ದವರ ಕೂಡ ಲಿಸ್ಟ್ ಹಾಕಿದ್ದಾರೆ. ನೀವು ಕೂಡ ನಿಮ್ಮ ಒಂದು ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟಿಗೆ ನೀವು ಅಲ್ಲಿ ಹೋಗುವುದು ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.